ಮಾವ ಮಾವ ಒಂದ್ ನಿಮಿಷ. ಇವಳು ನನ್ನ ಸಿಸ್ಟರ್ ಇಲ್ಲ, ರೇಖಾ ಅಂತ.
ನಮಸ್ತೆ.
ಇವ್ರು ನಮ್ ದೊಡ್ಡ ಮಾವ, ಇವ್ರು ಚಿಕ್ಕ ಮಾವ.
ನಮಸ್ಕಾರ. ಕನಕ, ಇವ್ರಿಗೆ ಕುಡಿಲಿಕ್ಕೆ ಏನಾದ್ರು ಕೊಡು. ಪರಿಮಳ, ಕೆಲ್ಸ ಇದೆ.
ಹಾ ಆಯ್ತು.
ಬಾಲು,
ಇವ್ರು ಯಾರು ಅಂತ ಪರಿಚಯ ಮಾಡ್ಕೊಡ್ಲಿಲ್ಲ?
ಪರಿಚಯ ಮಾಡೋಷ್ಟು ದೊಡ್ಡ ವ್ಯಕ್ತಿ ಏನಲ್ಲ ಇವರು.
ಇಲ್ಲಿ ನೋಡಿ, ಒಂದ್ ನಿಮಿಷ. ನಿರ್ಮಲಾ, ಪಿಂಕಿ, ರಾಖಿ, ಅನಿತಾ, ಬೇಗ ಬನ್ನಿ. ನಾನ್ ನಿಮ್ಗೊಬ್ರು ವಿ ಐ ಪಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಇವರೇ ಮಿಸ್ಟರ್ ಕನಕಮೂರ್ತಿ ಅಂತ.
ನಮಸ್ಕಾರ ಸರ್.
ನಮಸ್ಕಾರ.
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ.